ನಮ್ಮ ಲಮಾನಟ್ಟಿ ಮಹಾರಾಜರು, ಕವಲೆ ಮಾಸ್ತರ್ ಅವರು ತತ್ವಜ್ಞಾನಿಗಳದಾರ, ಅಧ್ಯಾತ್ಮ ಬಲ್ಲವ್ರು ಅದಾರ, ನಿಮಗೂ ಎಲ್ಲರಿಗೂ ಗುರ್ತದ.
ಏ ಗೊತ್ತೈತಲ್ರಿಪ್ಪ.
ಹೌದಾ?
ಹೌದು.
ಪಂಚಮಹಾಭೂತದ ಈ ಕೂಡಿದಾಗ ಐದು ತತ್ವಗಳ ಕೂಡಿದಾಗ ಈ ಶರೀರ ಉತ್ಪನ್ನ ಆಗ್ಯದ ನಂಬುವಂತ ಮಾತ.
ಹಾ ಹಾ ಹೌದು.
ಈ ಶರೀರದೊಳಗ ಆತ್ಮರಾಮ ಪರಮಾತ್ಮ ಬಂದು ವಾಸ ಮಾಡ್ಯಾನ.
ಹಾ ಹಾ
ಇದು ಅನೇಕಾಂತ ನಿಮ್ಮ ಮಾತಿನ ಪ್ರಕಾರ.
ಹೌದು.
ಇದೊಂದು ಶರೀರ ತಯಾರಾಗಿ ಆತ್ಮರಾಮ ಬಂದು ವಾಸ ಮಾಡಿದಾಗ ಇವನಿಗೆ ಏನಂತಾರ?
ಹಾ ಹಾ ಮನುಷ್ಯ ಅಂತಾರ್ರಿಪ್ಪ.
ಇದಕ್ಕ ಮಾನವ ಅಂತಾರ.
ಹೌದು.
ಇದೆಲ್ಲ ಕೂಡ್ಯದ,
ಎಲ್ಲ ಕೂಡ್ಯದಲ್ಲ ಹೆಂಗೋ ಜಯಮಾವ
ಇವನಿಗೆ ಏನಂದಾರ?
ಮಾನವ.
ಮಾನವ ಅಂದಾರ.
ಹೌದು.
ಮಾನವರು ಅಂತಂದಾರೇನು?
ಇಲ್ಲ.
ಮಾನವ ಅಂತಂದ್ರ ಇದೇನು ಒಂದು, ಇದೇನು ಏಕಾಂತೋ ಏನು ಅನೇಕಾಂತ?
ಹಾ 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 ಏಕಾಂತ ಆತಲ್ರಿಪ್ಪ ಹೆಂಗೋ. ಹೌದು.
ಮನುಷ್ಯ ಅನ್ನುವಂತಾದ ಇದು ಏಕಾಂತೋ ಏನು ಅನೇಕಾಂತೋ? ನೀವು ಜ್ಞಾನಿಗಳಿದ್ರಿ, ನೀವು ತಿಳಿದವ್ರಿದಿರಿ, ನೀವು ಬಲ್ಲವರಿದಿರಿ, ನೀವೇ ತೂಕ ಮಾಡಿ ದೈವಕ್ಕೆ ಅದನ್ನ ಹೇಳ್ರಿ.
ಏಕಾಂತ ಅಲ್ರಿಪ್ಪ. ಹೌದು. ಹಾ ಹೌದ್.
ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದದ.
ಏ ನಡ್ದಾವಲ್ರಿಪ್ಪ.
ಕೃತಾತೀರ್ಥ ದ್ವಾಪಾರ ಕಲಿಯುಗದಕ್ಕಿಂತ ಮುಂಚಿತವಾಗಿ ಆದಿ ಅನಾದಿ ಅಂಧಕಾರ ದುಂಧಕಾರ ನೀರ ನಿರಂಕಾರಕ್ಕಿಂತಲೂ ಪೂರ್ವದೊಳಗ ಶೂನ್ಯ ಅಂತ ಕರೆದ್ರು.
ಹಾ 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 ಹಾ
ಅಂತ ಒಂದು ಶೂನ್ಯದೊಳಗ ಓಂ ಎಂಬ ಶಬ್ದ ಒಂದೇ ಇತ್ತು ಅಂತೇಳಿ ಹಿಂಗ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಹಾ ಹಾ ಏ ಬಂದಾರಲ್ರಿಪ್ಪ.
ಓಂ ಎಂಬ ಶಬ್ದ ಒಂದೇ ಇತ್ತು, ಅದು ಏಕಾಂತ ಅಂತೀರೋ ಏನ ಅನ್ಏಕಾಂತ ಅಂತೀರೋ?
ಹಾ ಹಾ ಏ ಒಂದ ಅಲ್ರಿಪ್ಪ ಏಕಾಂತ ಹೆಂಗೋ ಜಯಮಾವ.
ನೀವು ಮಾತಾಡಿರ್ತಕ್ಕಂಥ ಮಾತು ಕೃತಾಯುಗದಾಗ ಪ್ರಜಾ ಸೃಷ್ಟಿ ಆಯ್ತು ಅಂದ್ರೆ ಇದು ಮೈಥುನ ಸೃಷ್ಟಿ.
ಹಾ ಹಾ ಹೌದು.
ಸ್ತ್ರೀ ಪುರುಷರು ಸಂಭೋಗದಿಂದ ಇದು ಪೃಥ್ವಿ ಅಪತೇಜ ಪಂಚಮಹಾಭೂತದ ಶರೀರ ತಯಾರಾಯಿತು. ಕೃತಾಯುಗದಿಂದ ಈ ಕಡೆ ಆಯ್ತಿದು.
ಈ ಕಡೆ ಆಯ್ತಲ್ರಿಪ್ಪ ಅದು.
ನಾನು ಕೇಳುವಂತಾದ ನೀರ ನಿರಂಕಾರಕ್ಕಿಂತ ಪೂರ್ವದೊಳಗ ಶೂನ್ಯದೊಳಗ ಓಂ ಎಂಬ ಶಬ್ದ ಒಂದೇ ಇತ್ತು, ಅದಕ್ಕೆ ಏಕಾಂತ ಅಂತ ಕರೆದಾರ.
ಹಾ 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 ಇಲ್ಲಿ ಪೀಠಿಕಾ ಇಟ್ಟಿವಿ ನಾವ.
ಅವನಿಗೆ ಪರಂ ಜ್ಯೋತಿ ಪರಮಾತ್ಮ ಅಂದಾರ.
ಹಾ ಹಾ
ಪರ ಅಂದ್ರೆ ಎದರೊಳಗೂ ಸೇರಲಾರ್ದವ, ಪರವಸ್ತು ಅಂದಾರ ಅವನಿಗೆ.
ಹೌದು. ಹಾ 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 ಹೌದ್
ಅಂತ ಒಂದು ಕಾಲದೊಳಗ ಏಕಾಂತ ಪರಂ ಜ್ಯೋತಿ ಪರಮಾತ್ಮ ಪರಮಾತ್ಮ ಇದ್ದ ಅಂತೇಳಿ ನಮ್ಮದು ವಾದದ.
ಹೌದ್ ಹೌದು.
ಆ ಒಂದು ಸ್ಥಾನದೊಳಗ ನಿಮ್ಮ ಅನ್ನ ಏಕಾಂತ ಎಲ್ಲಿ ಹೋದ ವಿಷಯ ಹಸ್ತಿರಿ ಹಚ್ರಿ.
ಹಚ್ಚ್ರಿ. ಹೌದು.
ನಿರಾಕಾರದೊಳಗ, ಶೂನ್ಯದೊಳಗ, ಆದಿಯಲ್ಲಿ, ಅನಾದಿಯಲ್ಲಿ ಪ್ರತಿ ಒಂದೊಂದು ಯುಗದಾಗ ಸೃಷ್ಟಿ ತಯಾರು ಮಾಡಿದವ ಬ್ರಹ್ಮದೇವರದಾನ.
ಹೌದ್. ಹಾ ಹಾ.
ಅವನ ಬಿಟ್ಟು ಇನ್ನೊಬ್ಬರಿಲ್ಲ. ಇದಕ್ಕೆ ಬ್ರಹ್ಮ ಸೃಷ್ಟಿ ಎತ್ತ ಕರೆದಾರ.
ಏ ಕರ್ದಾರಲ್ರಿಪ್ಪ.
ಈ ಜಗತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಬ್ರಹ್ಮದೇವರ ಏಕಾಂತದಾನವ, ಅನ್ನ ಏಕಾಂತಿಲ್ಲ.
ಬ್ರಹ್ಮದೇವರ ಹಾ ಹಾ ಹಾ.
ಹಿಂಗ ನಮ್ಮ ವಾದದ.
ಹೌದು.
ಏಳು ಯುಗದಲ್ಲಿ ಭಕ್ತಿ ಮಾಡಿರ್ತಕ್ಕಂಥ ಅಮೋಘ ಸಿದ್ಧಮುತ್ಯ
ಅಮೋಘ ಮುತ್ಯ
ಕೈಲಾಸವನ್ನ ಬಿಟ್ಟು ಈ ದರಿಗೆ ಬಂದ ಮೇಲತ್ತ ನಾಲ್ಕು ಮಂದಿ ಮಕ್ಕಳು, ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು, ನೂರ ಒಂದು ಮಂದಿ ಮರಿಮಕ್ಕಳು, ಸಾವಿರದ ಏಳುನೂರು ಮಂದಿ ಗಿರಿಮಕ್ಕಳು.
ಹಾ ಹಾ. ಗಿರಿಮಕ್ಕಳ ಹೌದು.
ಇಟ್ಟೆಲ್ಲ ಅವನ ಬಳ್ಳಿದ್ರು ಸಹಿತ ಮುಮ್ಮೆಟ್ಟು ಗುಡ್ದಾಗ ಒಬ್ಬರಿಗೆ ಇಟ್ಕೊಂಡಿಲ್ಲ. ಅವ ಏಕಾಂತ ಉಳ್ದಾನತ್ತ ನಾನು ವಾದತ್ತಿ, ಅನ್ನ ಏಕಾಂತದಾನತ್ತೇಳಿ ನೀವು ವಾದ ಮಾಡ್ರಿ.
ಓ ಹೌದು. ಹೌದ್.
ಅದಕ್ಕ ವಿಷಯ ಏನು ಕೊಡ್ತಾರ ಕೊಡ್ತಾರ ನೋಡೋಣ ನಮ್ಮ ಮಹಾರಾಜರು.
ಹಾ ಹಾ.
ಮಾತ ಘಾತ ಆಗಬಾರ್ದು, ಮಾತ ಮಾಣಿಕ್ಯವಾಗಿಟ್ಟುಕೊಂಡು ಮಾತ ಮಾತಾಡಿದ್ರ ಒಂದು ಸುಲದ ಬಾಳೆಹಣ್ಣು ತಿಂದಂಗಿರಬೇಕು, ಒಂದು ಬೆನ್ಯಾಗಿನ ಕೂದಲ ತೆಗೆದಂಗಿರಬೇಕು.
ಹಾ ಹಾ. ಹಾ. ಹೌದು.
ಯಾರ ಮನಸ್ಸಿಗೂ ನೋವಾಗಬಾರ್ದು, ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು.
ಹೌದಲ್ರಿಪ್ಪ. ಬರಬಾರ್ದು.
ಜೀವನದೊಳಗ ಏಕಾಂತ ಆಗುವವರಿಗೆ ಜಗತ್ತಿನಲ್ಲಿ ಆ ಮಾನವನಿಗೆ ಒಂದು ದಂಡಿ ಹೋಗಿ ಮುಟ್ಟಂಗಿಲ್ಲ.
ಹಾ ಹಾ. ಹೌದಲ್ರಿಪ್ಪ.
ಇದೇ ತಮ್ಮ ನಾಡಿನೊಳಗೆ ತಮ್ಮ ನಾಡಿನೊಳಗೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ
ಏನಾಯ್ತ್ರಿಪ್ಪ? ಹಾ.
ಕನ್ನಂಬಿರಗಿ ಗ್ರಾಮದೊಳಗ ಎಲ್ಲಾ ಲಿಂಗ ಹುಟ್ಟಿ ಬಂದ.
ಹುಟ್ಟಿ ಬಂದಾರಲ್ರಿಪ್ಪ.
ಎಲ್ಲಾ ಲಿಂಗ ಹುಟ್ಟಿ ಬಂದ ತಾಯಿ ಕಾಶವ್ವ ತಂದೆ ಶಿವಪ್ಪನ ಉದರದಿಂದ ಬಾಲ್ಯದಲ್ಲಿ ಲೀಲೆಗಳನ್ನು ಮಾಡಿದ, ಹಿಂಡ ಕುರಿಗಳನ್ನ ಕಾಯ್ದ, ಗರಡಿನ ಮನಿ ಒಳಗ ಕುಸ್ತಿ ಆಡಿದ.
ಹಾ ಹಾ. ಹಾ ಹಾ. ಆಡಿದ.
ಒಂದ ಬಿಟ್ಟು ಎರಡು ಹೆಂಡ್ರ ಆದ.
ಹತ್.
ಅನ್ನ ಏಕಾಂತದೊಳಗ ಸುಖ ಸಿಗಲಿಲ್ಲ. ಮಾಡ್ಕೊಂಡು ಹೆಂಡ್ರ ಒಬ್ಬಕ್ಕೆ ಕೈ ಬಿಟ್ಟು ಹೋದ್ಲು, ಇನ್ನೊಬ್ಬಕ್ಕೆ ಸತ್ತು ಹೋದ್ಲು.
ಸತ್ ಹೋಗ್ಯಾಳಲ್ರಿಪ್ಪ.
ಇದು ಸುಳ್ಳಿನ ಸಂಸಾರ, ಸುಳ್ಳದ ತಿಳ್ಕೊಂಡು ಹೊಲ ಬಿಟ್ಟ, ಮನೆ ಬಿಟ್ಟ, ಕುರಿ ಬಿಟ್ಟ, ಕುಸ್ತಿ ಬಿಟ್ಟ, ಸಂಸಾರ ತೊರೆದ.
ತೊರದ.
ಏಕಾಂತ ಒಬ್ಬನೇ ಹೊರಗೆ ಬಂದಾಗ ಮುನ್ನೂರ ಅರವತ್ತು ಮಠ ಆಗ್ಯಾವ ಎಲ್ಲಾ ಲಿಂಗನು. ಇದು ಏಕಾಂತದಿಂದ ಆತ ನನ್ನ ವಾದದ.
ಹಾ ಹಾ ಹಾ. ಹೆಂಗ ಹೋಯ್ ಜಯ ಮಾವ?
ಒಂದು ಕೈಗೆ ಹಸ್ತಕ್ಕೆ ಐದು ಬೆರಳುಗಳದಾವ.
ಏ ಬಿದಾವಲ್ರಿಪ್ಪ.
ಖರೆ ಇದಕ್ಕೇನಂದಾರ?
ಹಾ ಹಾ. ಕೈ ಅಂದಾರ್ರಿ.
ಕೈಯ ಅಂದಾರ.
ಹೌದು.
ಪಂಚಮಹಾಭೂತದ ಶರೀರ ಕೂಡಿದ ಇಟ್ಟೆಲ್ಲ ಅನೇಕಾಂತ ಕೂಡಿದಾಗ ಇದು ಶರೀರ ತಯಾರಾಗ್ಯದತ್ತ ನೀವು ಹೇಳ್ತೀರಿ. ಖರೆ ಅವನಿಗೆ ಮಾನವ ತಾರೋ ಏನು ಮಾನವರು ಅತ್ತಾರೋ?
ಏನತ್ತಾರ ಜಯ ಮಾವ?
ಮಾನವ ಅನ್ಬೇಕಾಗ್ಯದ, ಅವನಿಗೆ ಮನುಷ್ಯನ ಅನ್ಬೇಕಾಗ್ಯದ.
ಮನುಷ್ಯ ಅನ್ನಕ್ ಬರಂಗಿಲ್ರಿಪ್ಪ ಮನುಷ್ಯ.
ಮನುಷ್ಯಾರ ಅನ್ನಕ್ ಬರಂಗಿಲ್ಲ. ಮನುಷ್ಯರು ಅಂತಂದ್ರ ಅನ್ಏಕಾಂತ, ಮನುಷ್ಯ ಅಂತಂದ್ರ ಏಕಾಂತ.
ಹಾ. ಏಕಾಂತ.
ಮಾನವ ಅಂತಂದ್ರ ಏಕಾಂತ, ಮಾನವರು ಅಂದ್ರ ಅನೇಕಾಂತ.
ಹಾ, ಹೌದು.
ಇಷ್ಟೇ ವಾದದ.
ಹಾ.
ಎಲ್ಲಾ ಲಿಂಗ ಅನೇಕಾಂತದೊಳಗ ಇದ್ರೂ ಕೂಡ ಅವನಿಗೆ ಶಾಂತಿ ಸಿಗಲಿಲ್ಲ, ಸುಖ ಸಿಗಲಿಲ್ಲ, ತೃಪ್ತಿ ಸಿಗಲಿಲ್ಲ.
ಹೌದು.
ಮಾಯಾ ಸಂಸಾರವನ್ನು ತೊರೆದು ಅದರಾಗಿಂದ ಯಾವಾಗ ಭವಬಂಧನದಿಂದ ಹೊರಗೆ ಬಂದು ಏಕಾಂತ, ಅವಾಗ ಎಲ್ಲಾ ಲಿಂಗ ಮುತ್ಯಾನ ಕೀರ್ತಿ ಬೆಳ್ತು.
ಹಾ.
ಗುರು ಸಿದ್ಧಲಿಂಗನಿಂದ ಆಶೀರ್ವಾದ ತಗೊಂಡು ಜಗತ್ತಿನಾದ್ಯಂತ ಏಕಾಂತ ತಿರುಗಿದಾಗ ಅವನಿಗೆ ಮುನ್ನೂರ ಅರವತ್ತು ಮಠ ಬೆಳೆದವ.
ಹೌದ್.
ಎಲ್ಲಾ ಲಿಂಗನ ಕೀರ್ತಿ ಜಗತ್ತಿನಲ್ಲಿ ಜೈಬೇರಿ ಹೊಡೆದದ ಪುಣ್ಯಾತ್ಮರೇ
ಚೈಬೇರಿ ಹೊಡೆದದ. ಹೌದು.
ಅನ್ನುವಂಥ ಮಾತನ್ನ ಹೇಳಿ ಒಳ್ಳೆ ತತ್ವಜ್ಞಾನಿಗಳು ಮಹಾರಾಜರು ಮುಂದಿನ ಪಾಳ್ಯಕ್ಕೆ ಯಾವ ರೀತಿಯಾಗಿ ಅನೇಕಾಂತ ಅನ್ನತಕ್ಕಂಥ ವಿಷಯವನ್ನ ಪ್ರಸ್ತಾವನೆ ಮಾಡ್ತಾರೆ ನೋಡುನು.
ಹೇಳಿ. ಹಾ.
ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಪರ ಮಹಾರಾಜರಿಗೆ ಚಾನ್ಸ್ ಹೋಗ್ತದ.
ಹಾ.
ಆ ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ ನಡೆದದ.
ಏನ್ರಿಪ್ಪ? ಏನ್ ನಡ್ದಾವಲ್ರಿಪ್ಪ?
ಇವತ್ತಿನ ದಿವಸ ಏಕಾಂತ ಮತ್ತು ಅನೇಕಾಂತ ವಿಷಯ ತಿಳ್ಕೊಂಡಟ್ಟು ಸುಲಭ ಅಲ್ಲ, ಮತ್ತ ಹಿಡ್ಯಾಕ್ ಹೋದ್ರ ಅದು ಸಿಗುವಂತ ಮಾತು ಅಲ್ಲ.
ಹೌದು. ಹಾ. ಏ ಸಿಗಂಗಿಲ್ರಿಪ್ಪ,
ಅಷ್ಟ ಸುಲಭತಿ ಅಷ್ಟೇ ಬಿರಿನೂ ಅದ ಅನ್ನುವಂಥ ಮಾತನ್ನು ಹೇಳಿ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಮಹಾರಾಜರಿಗೆ ಪಾಳೆ ಗೋಪಾಲ ಕೊಡುನು.
ಕೆಟ್ಟದ. ಹಾ. ಹಾ. ಕೊಡೋಣ್ರಿಪ್ಪ. ಹಾ.
Hello hello ಆಗಿಲ್ಲ.